ಸುನೀತಾ, ನೀನಾ?
ಸುಬ್ಬು, ಇದು ಏನಿದ್ ನಿನ್ನ ಅವಸ್ಥೆ? ಸುಬ್ಬು, ಏನಾಯ್ತು ನಿನ್ ಕಾಲ್ಗೆ? ಏನಿದ್ ನಿನ್ನ ಅವಸ್ಥೆ?
ನೋಡು, ಏನಾದರೂ ಆಗಲಿ, ನೀನೇನಕ್ಕೆ ಇಲ್ಲಿ ಬಂದೆ? ಏನಕ್ಕೆ ಬಂದೆ ನೀನು? ಹೋಗು ಇಲ್ಲಿಂದ, ಮೊದಲು ಹೋಗು. ನೋಡು, ನಮ್ಮ ಅವ್ವ ನೋಡಿದ್ರೆ ನಾನು ತಪ್ಪು ತಿಳ್ಕೊತಾರೆ, ಹೋಗು ನೀನು.
ಎಲ್ಲಿಗೆ ಹೋಗೋಣ ನಾನು ಸುಬ್ಬು? ನಾನು ಎಲ್ಲಿಗೆ ಹೋಗೋಣ? ನಾನು ಎಲ್ಲೂ ಹೋಗಿಲ್ಲ ನಾನು. ನಾನು ಯಾಕೆ ಹೋಗೋಣ ನಾನು? ನೋಡು, ನಾನು ಅಗ್ನಿ ಸಾಕ್ಷಿಯಾಗಿ ನಿನ್ನ ಮದುವೆ ಆಗಿರೋದು, ನಾನು ತಾಲಿ ಕಟ್ಸ್ಕೊಂಡ್ ಮದುವೆ ಆಗಿರೋ ಹೆಂಗ್ತಿ ನಾನು. ನಾನು ಯಾಕೆ ಹೋಗೋಣ? ಅಲ್ಲ, ಅಂಗಡಿಗೆ ಹೊರ್ಟ್ ಬರ್ತೀನಿ ಸಕ್ಕರೆ ತಗೊಂಡು ಅನ್ಕೊಂಡು ನೀನು ಬಂದವನು ನೀನು. ಇನ್ನು ತಿರುಗಿ ಮನೆಗೆ ಬರ್ನಿವಲ್ಲ, ನಾನು ಏನಾಯ್ತು ಏನೋ ಅನ್ಕೊಂಡು ನಾನು ಎಷ್ಟು ಗಾಬರಿ ಅದೇ ಗೊತ್ತಾ? ಯಾಕೆ ಯಾಕೆ ನೀನು ಹಿಂಗಿದ್ದೆಲ್ಲ, ನೀನು ಇಷ್ಟೊಂದು ಇದು ಮಾಡಿದೆ? ನೀನು ಹೋಗಿ 2 ವರ್ಷ ಆಯ್ತಲ್ಲ ನಿನಗೆ, ಹಿಂಗ ನಿನ್ ಬುದ್ಧಿ ಕಲಿಯೋದು?
ನೋಡು, ನನ್ನ ಪರಿಸ್ಥಿತಿ ನೋಡು. ನಾನು ಬರಬೇಕಾದ್ರೆ, ಸಕ್ಕರೆ ತಗೊಂಡು ಬರಬೇಕಾದ್ರೆ ಆಕ್ಸಿಡೆಂಟ್ ಆಯಿತು. ಆವಾಗ ಹೋಗಿ ಹಾಸ್ಪಿಟ್ಲಿಗೆ ಯಾರೋ ಸೇರಿಸಿದ್ರು. ಜ್ಞಾನ ಬರೋಕ್ಕೆ ನನಗೆ ಈಗ ಸ್ವಲ್ಪ ದಿನದಲ್ಲಿ ಜ್ಞಾನ ಬಂದಿದ್ದು. ಆವಾಗ ಊರು ನೆನಪೊತ್ತು, ನಿನ್ನ ನೆನಪು ಬರಲಿಲ್ಲ. ನಾನೇನು ಮಾಡೋಕ್ಕಾಗುತ್ತೆ? ಅದಕ್ಕೆ ಬರಲಿಲ್ಲ.
ಆಯ್ತು ಬಿಡು ಸುಬ್ಬ, ಈಗ್ಲಾರು ಇನ್ಮೇಲಾರು ಚೆನ್ನಾಗಿರೋದ ಬಿಡು.
ನೋಡು ಸುನೀತಾ, ಇನ್ಮೇಲೆ ಏನು ಚೆನ್ನಾಗಿರೋಕ್ಕಾಗುತ್ತೆ? ಇವಾಗ ನೋಡು, ನನ್ನ ಹತ್ರ ಒಂದು ಕಾಲಿಲ್ಲ. ನಾನು ನಿನ್ನ ಸಾಕಾಗುತ್ತಾ? ಸಾಕಾಗುತ್ತಾ ಹೇಳು? ಅವೆಲ್ಲ ಆಗಲ್ಲಮ್ಮ. ನನ್ನ ಜೀವನ ಮಾಡೋದೇ ನನ್ನ ಕಷ್ಟ ಕುಂತಿದೆ. ನನಗೆ ಯಾರ ಬಗ್ಗೆನೂ ನನಗೆ ಇವಾಗ ವ್ಯಾಮೋಹ ಇಲ್ಲ. ನಾನೇ ಯಾವ್ದಾದ್ರು ಒಂದು ಮಠಕ್ಕೆ ಹೋಗಿ ಸೇರ್ಕೊಳ್ಳೋಣ ಅಂತ ನಾನು ತೀರ್ಮಾನ ಮಾಡಿದ್ದೆ. ಅಷ್ಟಕ್ಕೆ ನೀನು ಬಂದಿರೋದು ನೀನು. ನೋಡು, ನನ್ನಿಂದ ನಿನ್ಗೆ ಯಾವುದೇ ಥರದಲ್ಲೂ ನೆಮ್ಮದಿ ಸಿಗಲ್ಲ ನಿನಗೆ. ನೀನು ಎಲ್ಲಾದರೂ ಇರು, ಚೆನ್ನಾಗಿರು. ಬೇಕಾದ್ರೆ ಇನ್ನೊಂದು ಮದುವೆ ಆಗು.
ನಾಚಿಕೆ ಹಾಕಿರೋ ಸುಬ್ಬು ಹಿಂಗೆಲ್ಲ ಮಾತಾಡೋಕ್ಕೆ ನಿನಗೆ. ನೀನು ಬಿಟ್ಬಿಟ್ಟು ನಾನು ಹೆಂಗಿರೋಣ? ನಾನು ಹೆಂಗಿರಾನೆ? ಕಟ್ಕೊಂಡಿರೋ ಹೆಂಡ್ತಿ ನನ್ನ ಮದುವೆ ಅಂತ ಹೇಳಕ್ಕೆ ನಿನಗೆ ಬೇಜಾರಾಗಿತ್ತು. ನಿನಗೆ ಹಿಂಗೆಲ್ಲ ಮಾತಾಡ್ಬೇಡ ನೀನು. ಹಂಗನ್ನೋದಾಗಿದ್ರೆ ನಾನು 2 ವರ್ಷದಿಂದ ನಾನು ಬೇರೆ ಮದುವೆಗಳು ಆಗ್ಬೋದಾಗಿತ್ತು. ಯಾಕಾಗ್ನಿಲ್ಲ ಹೇಳು? ಕಟ್ಕೊಂಡಿರೋ ಗಂಡಗೆ ಯಾವುದೇ ಕಾರಣಕ್ಕೂ ಮೋಸ ಮಾಡಬಾರ್ದು ಅಂತ ನೀನು ಸತ್ತೋಗಿದೆ ಅಂತಲೇ ತಿಳ್ಕೊಂಡು ನಾನು ಜೀವನ ಪರ್ಯಂತ ನಾನು ಮದುವೆನೇ ಆಗೋದು ಬೇಡ ಅನ್ಕೊಂಡಿದ್ದೆ. ನಿನ್ನ ಸ್ನೇಹಿತ ಅವನು ರಮೇಶ ಸಿಕ್ಕಿದ, ಅವನೇ ಹೇಳಿದ್ದು ನೀನು ಊರಲ್ಲಿ ಅಡ್ರೆಸ್ ಕೊಟ್ಟಿದ್ದು, ಹೋಗು ಅಲ್ಲ ಅವನೇ ಅಂದ್ಬಿಟ್ಟು. ಅಲ್ಲ ತಿರುಗಿಸಿ ಬರಬೇಕು ಅನ್ನೋದು ಜ್ಞಾನ ಇಲ್ವಾ? ಈಗ ಹೆಂಗೆ ಗೊತ್ತಾಗ್ಬಿಡ್ತು ನಿನಗೆ? ನನ್ನ ನೋಡಿದ ತಕ್ಷಣ ಸುನೀತಾ ಅಂದೆ. ಮತ್ತೆ ಯಾಕೆ ಹಿಂಗೆಲ್ಲ ಇದು ಮಾಡಿದೆ ನೀನು? ನಮ್ಮ ಅವ್ವ ಅಪ್ಪನ ನಂಬಿಸ್ಬಿಟ್ಟು ಮದುವೆ ಮಾಡ್ಕೊಬಿಟ್ಟು ಈಗ ಹಿಂಗೆ ಕೈ ಕೊಡ್ತಿದ್ಯಲ್ಲ ನೀನು, ಸರಿಯಾ ನೀನು? ನನ್ನ ಮಗ ಅಪ್ಪನ ಮಗನೇ ನೋಡಿಲ್ಲ ಅಪ್ಪ.
ಛೀ, ನೋಡು ಸುನೀತಾ, ಇವೆಲ್ಲ ಡೈಲಾಗ್ಗಳು, ಈ ಸೆಂಟಿಮೆಂಟ್ಗಳು ನನ್ನ ಹತ್ರ ಹೊಡ್ಕೊಬರ್ಬೇಡ ನೀನು. ಮೊದಲಿಂದ ಹೊರಡು. ನಮ್ಮ ಅವ್ವ ಬಂದ ನಾನು ಸುಮ್ಮನೆ ಬಿಟ್ಟಲ್ಲ. ಈಗ ನಮ್ಮ ಅವ್ವ ಏನು ಬಂದಿಲ್ಲ ಮದುವೆಗೆ, ಗೊತ್ತಾ ಅವಳಿಗೆ ಇವೆಲ್ಲ? ನೋಡು, ಸುಮ್ಮನೆ ನೀನು ಹೊಟ್ಟೋಗು. ಯಾವಾಗಾದ್ರೂ ನಾನು ಬರ್ತೀನಿ, ಹೋಗಿ ಇವಾಗ.
ನೋಡು, ನಾನು ಹೋಗಕ್ಕೆ ಬಂದಿಲ್ಲ, ನಾನು ಇಲ್ಲಿ ಇರಕ್ಕೆ ಬಂದಿರೋದು ನಾನು. ನಾನೇ ಹೋಗನೆ ನಾನು, ನಾನೇ ಹೋಗನೆ. ಇನ್ನ ಸತ್ರು ನನ್ನ ಹೆಣ ಇಲ್ಲೇ ಸಾಯ್ತದೆ ಹೊರ್ತು ನಾನು ಯಾವುದೇ ಕಾರಣಕ್ಕೂ ಹೋಗ್ತಿಲ್ಲ ನಾನು. ಅದೇನಾದ್ರು ಹಾಗೆ ಬಿಡ್ಲಿ.
ಏಯ್, ನಿನ್ಗೆ ಹೇಳ್ತಾ ಅರ್ಥ ಆಗ್ತಾ ಇಲ್ವಾ ನಿನಗೆ? ಹೋಗಿ ಲೋಫರ್, ಜಾಸ್ತಿ ಮಾತಾಡಬೇಡ ನೀನು. ಏನೇ ಮಾತಾಡ್ತಾ ಇದೀಯ ನೀನು? ಹೇಳ್ತಾ ಇದ್ದೀನಿ ಅಲ್ವಾ? ಇವಾಗ ನನಗೆ ಯಾರು ತಂದಾಕ್ಬೇಕು? ನಮ್ಮ ಭಾವ, ನಮ್ಮ ಅಕ್ಕ ನಾನು ಸಾಕೋತಿದ್ದಾರೆ. ನಾನೇ ನಿನ್ನ ಸಾಕನೆ, ಆ ಮಗು ನಾನೇ ಸಾಕನೆ.
ನೋಡು, ಕೂಲಿ ಮಾಡದ ಕೂಲಿ ಮಾಡ್ಕೊಂಡಿರ್ತೀನಿ, ನಾನೇ ಕೂಲಿಗೆ ಹೋಗ್ತೀನಿ ಸರಿಯಾ, ನಾನೇ ತಂದಾಕ್ತೀನಿ. ನಿನ್ ಗಂಡ ಅಂತ ಇದ್ರೆ ಸಾಕು. ಬೇಡ ಕಣ್ ಸುಬ್ಬ ಅಂತ ಅಮ್ಮ ನನ್ನ ಕೈ ಕೊಟ್ಬಿಡ. ನೋಡು, ನೀನು ಹೊಂಟೋಗಿದ್ಮೇಲೆ ನಮ್ಮ ಅಪ್ಪ ಯತ್ನೆ ಮಾಡಿ ಯತ್ನೆ ಮಾಡಿ ಸತ್ತಾಯ್ತು. ನಮ್ಮ ಅವ್ವನಿಗೂ ಹುಷಾರಿಲ್ಲ. ನಮ್ಮ ಅವ್ವನ ನಳ್ತಾ ಕುಂತೊಂಡು ನನ್ನ ಮಗಳು ಬಾಳಿ ಹಿಂಗೆ ಆಯ್ತಲ್ಲ ಅಂದ್ಬಿಟ್ಟು, ನೀನು ಅನಾಥ ಅಂತ ತಾನೇ ಹೇಳಿದ್ದು, ಯಾರೂ ಇಲ್ಲ ಹಿಂದೆ ಮುಂದೆ ಅಂತ ಹಂಗೆ ಹೇಳ್ಬಿಟ್ಟು ಇವತ್ತು ನನಗೆ ಮದುವೆ ಮಾಡ್ಕೊಬಿಟ್ಟು ಈಗ ಹಿಂಗೆ ಮೋಸ ಮಾಡ್ತಾ ಇದ್ದೀರ ನೀನು, ಸರಿಯಾ ನೀನು ಬುದ್ಧಿ ಕಲ್ತಿರೋದು? ದೇವ್ರು ಒಳ್ಳೇದು ಮಾಡೋದ ನಿನಗೆ, ಒಳ್ಳೇದು ಮಾಡೋದ ಸುಬ್ಬ. ಯಾಕೆ ಸುಬ್ಬ, ಯಾಕೆ ಹಿಂಗೆಲ್ಲ ಇದು ಮಾಡ್ತಾ ಇದ್ದೀನಿ ನೀನು? ನಾನು ಏನು ತಪ್ಪು ಮಾಡಿದನು ಹೇಳು ಬೇಕಾದ್ರೆ. ನಾನು ತಪ್ಪು ಮಾಡಿದ್ರೆ ಏನೋ ಸರಿ ಮಾಡ್ಕೊತೀನಿ. ನನ್ನ ಕಡೆಯಿಂದ ಏನು ತಪ್ಪಾಗಿರೋದು ಸುಬ್ಬ? ನಮ್ಮ ಅವ್ವನಿಗೂ ನಮ್ಮ ಅಪ್ಪನಿಗೂ ನಾನು ಬೇಡ ಅಂದ್ರೆ ನಮ್ಮ ಅವನು ನಮ್ಮ ಅಪ್ಪನ ಬಲವಂತದಿಂದ ನೀನು ಮದುವೆ ಮಾಡಿದ್ರು. ಆದ್ರೂ ಆದ್ರೂ ಸರಿ ಅನ್ಕೊಂಡು ನಾನು ನಿನ್ ಕೊಟ್ಟು ಹೊಂದಾಣಿಕೆ ಮಾಡ್ಕೊಂಡು ಇತ್ತಿತ್ತಿಲ್ವಾ? ಮದುವೆ 9 ತಿಂಗಳ ಗಂಟೆ ಇದ್ಬಿಟ್ಟು ನೀನು ಆಮೇಲೆ ಜಾಗ ಖಾಲಿ ಮಾಡ್ದಲ್ಲ ನೀನು. ಕಟ್ಕಡೆ ಹೆಂಡ್ತಿಗೆ ಹಿಂಗೆ ಮೋಸ ಮಾಡಿದ್ರೆ ದೇವ್ರು ಒಳ್ಳೇದು ಮಾಡೋದ, ದೇವ್ರು ಒಳ್ಳೇದು ಕೊಡಕ್ಕಿಲ್ಲ ಕಣ್ ಸುಬ್ಬ.
ನೋಡು, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಇಲ್ಲಿಂದ ಹೊರಟ್ರೆ ಸರಿ ನೀನು. ಇಲ್ಲ ಅಂದರೆ ನನ್ನಂತ ಕೆಟ್ಟವನು ಇನ್ನೊಬ್ಬನ ನೋಡೋಕೆ ಸಾಧ್ಯನೇ ಇಲ್ಲ ನೀನು. ಹೋಗು ಅಂತ ಹೇಳ್ತಾ ಇಲ್ಲ ನಿನಗೆ? ಎಷ್ಟು ಸಲ ಹೇಳ್ಬೇಕು ನಿನಗೆ ಲೋಫರ್ ನಿನ್ನ? ಇಷ್ಟು ದಿನ ನೀನು ಎಲ್ಲಿ ಅಲ್ಲಿದ್ದೆ ನೀನು? 2 ವರ್ಷದಿಂದ ಏನು ಮಾಡಿದ್ಯಾ ಏನು ಅಂತ ಯಾರು ಗೊತ್ತು? ನಾನಿಲ್ಲ ಅಂದ್ಬಿಟ್ಟು ಇನ್ಯಾರ ಹತ್ರ ನಾನು ಸಂಬಂಧ ಇಟ್ಕೊಂಡಿದ್ರೆ?
ಸುಬ್ಬ ನೋಡು, ಇಂಥ ಮಾತು ನನ್ಗೆ ಹೇಳ್ಬೇಡ ನೀನು. ಹಂಗಾರಾಗಿ ನಾನೇ ಇಲ್ಲಿ ಗಂಟೆ ಹುಡುಕ ಬರ್ಬೇಕಾಗಿತ್ತು ನಿನ್ನ? ಯಾಕೆ ಬರ್ಬೇಕಾಗಿತ್ತು? ನೋಡು ಸುಬ್ಬ, ನೀನು ಅಷ್ಟು ಸುಲಭ ಅಲ್ಲ. ನೀನು ಓಡ್ ಬಂದೋಳಲ್ಲ ನೀನು, ನಿನ್ ಗುಟ್ಟೆ ನಿನ್ನ ಮದುವೆ ಆಗಿರೋಳು ನೀವು ಗೊತ್ತಾ? ನೀನು ಅಷ್ಟು ಸುಲಭ ನಾನು ದೂರ ಮಾಡೋಕ್ಕಾಗಿಲ್ಲ ಹೇಳ್ತೇನೆ ನಿನಗೆ. ಓ ಯಾಕೆ ಯಾಕೆ ಮದುವೆ ಆಗ್ಬೇಕಾಗಿತ್ತು ನೀನು? ಬಾಳ್ಸಕ್ಕೆ ಯೋಗ್ಯತೆ ಇಲ್ಲ ಅಂದಮೇಲೆ ಯಾಕೆ ಮದುವೆ ಆಗ್ಬೇಕಾಗಿತ್ತು ನೀನು ಅಂತ?
ಓಕೆ, ನನ್ನ ಪರಿಸ್ಥಿತಿನ ಹಾಯ್ಕೊಂತೀನಿ ಹಂಗಾಗಿದೆ, ಇವಳು ಬೇರೆ ಸಾಕ್ಬೇಕಂತೆ. ನೋಡೆ ನೋಡು, ಒಂದು ಕಾಲಿಲ್ದಾನೆ ಯಾವ ಥರ ಕಷ್ಟಪಡ್ತಾ ಇದ್ದೀನಿ ನಾನು ಅಂದ್ಬಿಟ್ಟು. ಇವಾಗ ನನಗೆ ನಮ್ಮ ನಮ್ಮ ಅವ್ವನ ಕೈಲಿ ತರ್ಸ್ಕೊಂಡು ತಿಂತಾ ಇದ್ದೀನಿ. ನಮ್ಮ ಅವ್ವನೇ ಕೂಲಿ ಕೆಲಸಕ್ಕೆ ಹೋಗಿ ತಂದಾಕ್ತಾ ಇದ್ದಾಳೆ. ನಾನು ನಿನ್ನ ತೀರ್ಸ್ಕೊಬಿಟ್ಟು ನಿನ್ನ ಕೈಲಿ ತಂದಾಕೋದು. ಹೋಗಿ ಸುಮ್ಮನೆ ಹೋಗಿ, ಎಲ್ಲಾದ್ರೂ ಇರೋಗು. ಸುಮ್ಮನೆ ಮಾತಾಡಬೇಡ ನೀನು ನನಗೆ.
ನಾನು ಹೋಗಲ್ಲ, ನಾನು ಹೋಗೋದಾಗಿ ನಾನೇ ಬರ್ತಿದ್ದೆ ನಾನು? ನಾನು ಹೋಗಲ್ಲ, ನಾನು ನಾನು ಇರಕ್ಕೆ ಬಂದಿರೋದು. ನಾನು ಇಲ್ಲೇ ಇರ್ತೀನಿ. ನಾನು ಈ ಸತ್ರ ಇಲ್ಲೇ ಸಾಯ್ತೀನಿ, ಇದ್ರೆ ಇಲ್ಲೇ ಇರ್ತೀನಿ. ಅಷ್ಟು ಬಿಟ್ರೆ ನಾನು ಒಯ್ಕಿಲ್ಲ ನಾನು. ಅಲ್ಲ, ನಿನಗೆ ಬುದ್ಧಿ ಇರೋ ನಿನಗೆ ಮಗ ಬಂದದೆ ನನ್ನ ಮಗ ಅಂತ ಮಾತಾಡ್ಸೋದ ಅಂತ ಬಿಟ್ಟು ಹಿಂಗೆ ಆಡ್ತೀರ ನೀನು, ಸರಿಯಾ?
ನಂದೇ ಮಗು ಅಂತ ನಾನೇ ಹೇಗೆ ಅನ್ಕೊಳ್ಳಿ? ನಾನು ಬಂದಾರೆ 2 ವರ್ಷ ಆಯಿತು, ನಾನೇ ಅನ್ಕೊಳ್ಳಿ?
2 ವರ್ಷ ಅಂದ್ರೆ ನೀನು ಬಂದಾಗ ಎಷ್ಟು ತಿಂಗಳಾಗಿತ್ತು ನನಗೆ? ಎಷ್ಟು ತಿಂಗಳಾಗಿತ್ತು? 9 ತಿಂಗಳು ಬಸ್ಸಿತ್ತಾನ ನಾನು. ಹಿಂಗೆಲ್ಲ ಮಾತಾಡಕ್ಕೆ ನಿಂಗೆ ನಾಚಿಕೆ ಮಾನ ಮರುವದಿನದಿಲ್ವಾ ಹಿಂಗೆ? ಯಾವತ್ತು ನಂಬಿಕೆ ಮೇಲೆ ಇರೋದು. ನೀನು ಹಂಗೆ ನೋಡ್ಕತೀನಿ ಹಿಂಗೆ ನೋಡ್ಕತೀನಿ ಅಂತ ಇಲ್ದವದನ್ನ ಹುಡಿಸ್ತೆ ನೀನು. ನಮ್ಮ ಅವ್ವ ಅಪ್ಪನ ಒಪ್ಪಿಸ್ತೆ ನೀನು. ಹಂಗೆ ನೋಡ್ಕತೀನಿ ಹಿಂಗೆ ನೋಡ್ಕತೀನಿ, IT company ಕೆಲಸ ಅದೇ ಅಂತೆಲ್ಲ ಒಪ್ಪಿಸ್ತೆ. ಇಲ್ದವ್ ಸುಳ್ಳು ಹೇಳ್ಬಿಟ್ಟು ನಾನು ಕಟ್ಕೊಬಿಟ್ಟು ಕೈಗೊಂದು ಮಗಿನ ಕೊಟ್ಬಿಟ್ಟು ಈಗ ತಪ್ಪಿಸ್ಕೊಳಕ್ ನೋಡಿದ್ರೆ ನಾನು ತಪ್ಪಿಸ್ಕೊಳಕ್ ಬಿಟ್ಟುಟನ ನೋಡು. ನೀನು ಕೂಲಿ ಮಾಡಾರ ನಾಳೆ ತಂದಾಕ್ತೀನಿ. ನಾನು ಇರೋಕೆ ಅವಕಾಶ ಮಾಡಿಕೊಡು ನೀನು.
ನೋಡು, ನಿಂದು ಮಿಕ್ ಮೇರಿ ಮಿಕ್ ಮೇರಿ ಮಾತಾಡ್ತಾ ಇದೀಯಾ, ನ್ಯಾಲ್ಗೆ ತುಂಬ ಉದ್ದಾಗ್ತಾ ಇದೆ ನಿಂದು. ಏನು ಹೋಗ್ಲಿ ಅಂತ ಮಾತಾಡ್ಕೊಂಡಿರ್ಲಿ ಅಂತ ಸುಮ್ಮನಿದ್ರೆ ಅದೇ ಹೆಂಗೆ ಮಾತಾಡ್ತೀಯ ನೀನು? ಯಾಕೆ ಮಾತಾಡ್ತೀಯ ಇಷ್ಟೆಲ್ಲ? ನೀನು ಕೊಬ್ಬು ತೋರ್ತಾ ಇದೆ ಕೊಬ್ಬ ನೀನು. ನಿನ್ನ ಕೊಬ್ಬು ಕರ್ಸಕ್ಕೆ ನಂಗೆ ಚೆನ್ನಾಗಿ ಗೊತ್ತು. ಬರ್ಲಿ ನಮ್ಮವ್ವ, ನಮ್ಮವ್ವ ಬಂದ ಮೇಲೆ ನಿನ್ನ ತಲೆ ಮೊದಲು ಹಿಡ್ದು ಎಸಿಯವ ಅಂತ ಹೇಳ್ತೀನಿ ನಾನು. ನನ್ನ ಕೈಲಿ ಸತ್ಯಾಗಿದ್ದಿದ್ರೆ ಇಷ್ಟೊತ್ತು ನಿನ್ನ ಕತೆ ಮುಗಿಸಿರೋ ನಾನು. ನನಗೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ಅರ್ಥ ಮಾಡ್ಕೋಬೇಕು. ನನ್ನ ಪರಿಸ್ಥಿತಿ ಈಗಾಗಿದೆ. ನಾನು ಯಾವ ಮಕ್ಕಳು ಯಾವ ಹೆಂಡತಿ ಯಾರು ಬೇಡ ನನಗೆ. ನಾನು ಒಂಟಿಯಾಗಿರ್ಬೇಕು ಅಂತ ನಾನು ಅನ್ಕೊಂಡಿದ್ದೀನಿ. ಯಾವ್ದಾದ್ರು ಹೋಗಿ ಮಠಕ್ಕೆ ಸೇರ್ಕೊಳ್ಳೋಣ ಅಂತ ನಾನು ತೀರ್ಮಾನ ಮಾಡಿದ್ದೀನಿ. ಈಗ ಬಂದಿದ್ದಾಳೆ ಅದು ಇದು ಅಂತ ಹೇಳಿಕ್ಕೆ ನಾಚಿಕೆ ಆಗಲ್ವಾ ನಿನಗೆ? ಹೋಗಿ ಸುಮ್ಮನೆ. ನಾನೇನೋ ಹೇಳ್ದೆ, ನಿಮ್ಮನ್ನ ಯಾರು ವಿಚಾರಿಸ್ಬೇಡ ಅಂತ ಹೇಳಿದ್ರ? ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಆಗು ಅಂತ ಹೇಳಿದ್ರು, ಅದಕ್ಕೆ ಹೇಳ್ದೆ. ಹೌದು, ಸಾವಿರ ಸುಳ್ಳು ಹೇಳಿದ್ದೀನಿ ನಾನು. ಏನಿವಾಗ ನಿಮ್ಮ ಅಪ್ಪ ಅಮ್ಮನಿಗೆ ಬುದ್ಧಿ ಇರಲಿಲ್ವಾ? ಬಂದು ವಿಚಾರಿಸ್ಬೇಕಾಗಿತ್ತು. ಏನು ವಿಚಾರಿಸ್ತಾನೆ ಏನಿಲ್ಲ, ಮದುವೆ ಮಾಡ್ಕೊಟ್ಬಿಟ್ರೆ ಅದು ನನ್ನ ತಪ್ಪ? ನನ್ನ ತಪ್ಪ ಹೇಳು? ಏನಿದ್ರು ನಿಮ್ಮ ಅಪ್ಪ ಅಮ್ಮ ತಪ್ಪು. ಹೋಗಿ ಅವ್ರನ್ನ ಕೇಳು, ಯಾಕೆ ಆ ಥರದ ಹುಡುಗನ ಮದುವೆ ಮಾಡ್ಕೊಟ್ರಿ ಅಂತ. ನನ್ನ ಬಗ್ಗೆ ಕೇಳಬೇಡ, ನನ್ನ ಜೊತೆ ಕೇಳಬೇಡ ನೀನು ಯಾವುದೇ ಇದ್ರು.
ಸುಬ್ಬ, ನೀನು ಏನಾರು ನಾನು ಇಲ್ಲಿಂದಂತೂ ಕಾಲೇಜ್ ಕಡೆಯಕ್ಕಿಲ್ಲ. ನಿನಗೆ ಆಗದ ನೀನು ತಂದಾಕು ಅಂತ ನನಗೆ ಹೇಳಕ್ಕೆ ನನಗೆ ಮಕ್ಕಳ ಮೇಲೆ ಕಣ್ಣಿಲ್ವಾ? ನೀನು ಈ ಪರಿಸ್ಥಿತಿ ನೋಡಿ ನಾನು ನಿನ್ನ ಕೆಲಸ ಕೊಡ್ಸೋಣ ತಂದಾಕು ಅಂತನ? ನಾನೇ ತಂದಾಕ್ತೀನಿ, ನಾನೇ ಕೂಲಿ ಮಾಡಿ ನೀನು ಸಾಕ್ತೀನಿ. ದಯವಿಟ್ಟು ನನಗೆ ನೀನು ದೂರ ಮಾಡಬೇಡ ನನ್ನ. ನನ್ನ ಮಗಿಗೆ ತಂದೆ ಇಲ್ದಂಗೆ ಮಾಡಬೇಡ, ತಂದೆ ಪ್ರೀತಿ ಇಲ್ದಂಗೆ ಮಾಡಬೇಡ ಸುಬ್ಬ. ನಿಂದ ಅಮ್ಮ ನಿನ್ನ ಕಾಲು ಕಟ್ಕೊತೀನಿ ಸುಬ್ಬ, ನಿನ್ನ ಕೈನಾರೆ ಮುಗಿತೀನಿ.
ಏಯ್ ಲೋಫರ್, ಹೋಗೆ ನೀನು ಹೊರಗಡೆ, ಹೋಗಿ ನೀನು ಮೊದಲು ಹೊರಗಡೆ. ನೀನು ಹೋದ್ರೆ ಸರಿ ನೀನು. ನೋಡು, ನನಗೆ ತುಂಬ ಕೋಪ ಬರ್ತಾ ಇದೆಯಾ ನೀನು. ಹೋಗು ಅಂತ ಹೇಳ್ತಾ ಇರೋದು. ಏನಕ್ಕೆ ಬಂದಿದ್ಯಾ ನೀನು? ನನ್ನ ಜೀವ ತೆಗೆಯಕ್ಕೆ ಬಂದಿದ್ಯಾ? ಹೇಳಿದ್ರೆ ಅರ್ಥ ಮಾಡ್ಕೋಬೇಕು. ಎಷ್ಟು ಸಲ ಹೇಳ್ತಾರೆ ನಿನಗೆ? ಹೋಗೆ ಇಲ್ಲಿಂದ, ಹೋಗೆ ಲೋಫರ್.
ನೋಡು ಸುಬ್ಬ, ನಿನ್ನ ಮುಂದ್ಗಡೆ ಜೀವ ಬಿಡೋದಲ್ಲಿ, ಇಲ್ಲೇ ನಾನು ಎಣ ಬಿದ್ದೋಗೋದಲ್ಲಿ. ನಾನು ಮಾತ್ರ ಒಯ್ಕಿಲ್ಲ ನಾನು.
ನಿನ್ನ ಯಾವ ಥರ ಓಡಿಸ್ಬೇಕು ಅಂತ ನನಗೆ ಗೊತ್ತು ಕಣೆ, ನನಗೆ ಗೊತ್ತು, ಕಲಿಸ್ತೀನಿ ನಾನು. ಸುಮ್ಮನೆ ನಿನಗೆ ಒಳ್ಳೆ ಮಾತಲ್ಲಿ ಹೇಳಿದ್ರೆ ಅರ್ಥ ಮಾಡ್ಕೊಳ್ಳೋ ಪರಿಸ್ಥಿತಿ ಇಲ್ವಾ ನಿನಗೆ? ನೋಡು, ಒಳ್ಳೆ ಮಾತಲ್ಲಿ ಹೋದ್ರೆ ಸರಿ ನೀನು, ಇಲ್ಲ ಅಂದ್ರೆ ನಾನು ಮಾತ್ರ ನನ್ನ ಕೆಟ್ಟ ಮನ್ಸ, ತುಂಬ ಕೆಟ್ಟ ಮನ್ಸ. ಇವ್ನ ಕಾಲಿಲ್ಲ, ಇವ್ನು ಏನು ಮಾಡ್ಕೊಳಕ್ಕಾಗುತ್ತೆ ಅಂತ ಮಾತ್ರ ಅನ್ಕೊಳಕ್ಕೆ ಹೋಗ್ಬೇಡ, ಆಯಿತಾ? ದಯವಿಟ್ಟು ಹೇಳ್ತಾ ಇದ್ದೀನಿ, ನನಗೂ ನಿನಗೂ ಯಾವುದೇ ಸಂಬಂಧನೂ ಇಲ್ಲ. ನಾನು ಬಿಟ್ಬಿಟ್ಟು ಬಂದಿದ್ದೆ ಬೇಕು ಅಂತಾನೆ ಬಿಟ್ಬಿಟ್ಟು ಬಂದೆ. ಏನಿವಾಗ ಏನು ಮಾಡ್ಕತ್ತೀಯ ನೀನು? ಅದೇ ಭಾಳ ಇಷ್ಟ ಇಲ್ಲದೇ ಬಂದಿದ್ದು ನಾನು. ನನಗೆ ಯಾವ ಆಕ್ಸಿಡೆಂಟ್ ಆಗಿಲ್ಲ, ಏನೂ ಇಲ್ಲ. ನಾನು ಸುಳ್ಳು ಹೇಳಿದ್ದು ಇಷ್ಟು ದಿನ. ಇವಾಗ ಇಲ್ಲಿ ಗಂಟ ನಾನು ಸುಳ್ಳು ಹೇಳ್ದೆ, ಇವಾಗ ಹೇಳ್ತಾ ಇದ್ದೀನಿ. ನಿನ್ಗೆ ಭಾಳ ಇಷ್ಟ ಇಲ್ಲದಕ್ಕೆ ನಾನು ಬಂದಿದ್ದು ನಾನು, ಸರಿನಾ? ನಿಮ್ಮನೆ ಆಸ್ತಿ ಹೋಟ್ಲಿದೆ ಅಂತ ಅಂದ್ಬಿಟ್ಟು ಜಾಸ್ತಿ ದುಡ್ಡು ಮಾಡಿದ್ದಾರೆ ಅಂತ ಆಸೆಯಿಂದ ಮದುವೆ ಆದೆ ನಾನು. ಇವಾಗ ಏನು ಇಲ್ದೋದಾಗ ನಾನು ಬರೀ ಕೈ ಕೂತ್ಕೊಂಡು ಏನು ಮಾಡೋಕ್ಕಾಗುತ್ತೆ? ನೋಡು, ಸುಮ್ಮನೆ ನಾನು ಕೋಪ ಬರ್ಸ್ಬೇಡ, ಇನ್ನೂ ಕೆಟ್ಟ ಕೆಟ್ಟಾಗ ನನ್ನ ಬಾಯಲ್ಲಿ ಬಂದ್ಬಿಡುತ್ತೆ, ಆಯಿತಾ? ಸುಮ್ಮನೆ ನೀನು ಒಳ್ಳೆ ಮಾತ್ರ ಹೊರಟ್ಬಿಡು.
ಅಂದ್ರೆ ದುಡ್ಡನ್ನ ಆಸೆಗೆ ನೀನು ಮದುವೆ ಮಾಡ್ಕೊಂಡ ನೀನು ನನ್ನ. ದುಡ್ಡು ಮಡಗಿರ್ತಾರೆ, ಹೋಟ್ಲು ಮಡ್ಗವ್ರೆಲ್ಲ ಅವರು ದುಡ್ಡು ಮಡಗಿರ್ತಾರೆ, ಒಬ್ಳೆ ಮಗಳು ಅಂದ್ಬಿಟ್ಟು ಆ ದುಡ್ಡು ಕಾಸು ಮಡಗಿರ್ತಾರೆ ಅಂತ ಅದ. ಹಂಗಾರೆ ಮುನ್ಸತ್ತು ಬೆಲೆ ಇಲ್ವಾ? ಬರೀ ದುಡ್ಡು ಕಾಸಿಗೆ ಯಾವ ಬೆಲೆ? ಹಾ.
ಹೌದು ಹೌದು, ನನಗೆ ದುಡ್ಡೇ ಮುಖ್ಯ. ಏನಿವಾಗ?
ನೀನು ಬೆಂಕಿ ಕಲ, ನೀನು ಈ ಥರ ನಾಟಕ ಕಲ್ತಿದ್ದೆ ಅಂತ ನಂಗೆ ಗೊತ್ತಿತ್ತಿಲ್ಲ ಕಲ. ಲೋಪರ್ ನನ್ನ ಮಗನೇ.
ಅಕ್ಕ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.